ಫ್ರೆಂಡ್ಸ್, ಕೆಲಸದಿಂದ ಬಂದೆ ರೀ. ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಬಂದು. ಇಲ್ಲ ಇಲ್ಲ, ಹಂಗೆ ತೊಗೊಂಡೋಗಮ್ರಿ. ಅದ್ರಾಗ ಏನ್ರಿ?
ಈಗ ಸಾಮಾನ್ಯ ಯಾರು?
ಅವನು ಅವನ ಸಾಮಾನು ಏನು ಮಾಡ್ಬೇಕ್ರಿ? ಇಲ್ಲಿ ಹಳಿ ಮನೆ ಬಳಿ ಬಂದೀವಿ ನೋಡ್ರಿ. ಅದಕ್ಕೆ ರೀ ಎಲ್ಲ ಒಮ್ಮೆ ಹೋದ್ರೆ ಏನೋ ಅನ್ಸಲ್ಲ. ಇಷ್ಟೆಲ್ಲ ಸಾಮಾನು ನೋಡ್ರಿ. ನಾಳೆ ಮದಿ ಇವತ್ತು ಮಾಲ್ಕಿ ಮೇಲೆ ರೊಕ್ಕ ಕೊಡ್ತೀನಿ ಅಂದಾಳ. ಸಾಮಾನು ಒಯ್ಬೇಕಂತ ಹೇಳ್ಕಿ ಇಟ್ಟು. ಇದೇನೋ ಗಂಟು ಕಚರ ಅದನ್ರಿ ಇದು ನೋಡ್ರಿ.
ಅಲ್ಲಿ ಎದುರಿಗೆ ಒಕ್ಕಡೆ ಒಯ್ಯಾಕ ಒಯ್ಯೋದು.
ಒಕ್ಕಡ್ತೀನಿ ರೀ. ಇಷ್ಟೆಲ್ಲ ಮತ್ತೇನೋ ಸಾಮಾನು ಹತ್ತದ್ರಿ, ಒಗಿಬೇಕ್ರಿ ಅದಕ್ಕೆ ಒಯ್ದು.
ಹತ್ತನಿಗೆ. ಅದು ಹಾಕಿದ್ದು ಗಾಡಿ ಬಂದು ಅಲ್ಲಿ ನೋಡಲ್ಲಿ ಪ್ಯಾಕೆಟ್ಗಳು.
ಅವನ ಪಾಕೆಟ್ಗಳನ್ರಿ ಇವು.
ನಮ್ಗೆ ಥೋಡಾ ಪ್ರಯತ್ನ
ಈಗ ಆಕೆ ಎಲ್ಲ ಸಾಮಾನು ತೆಗೆದ ಹೊಸ ಪತ್ರ ಹಾಕ್ತಾಳಂತ. ಈಗ ಅವು ಎಲ್ಲಿಡದ್ರಿ ನಾವು?
ಜರ ಗಾಡಿ ಇಟ್ಕೊಳ್ತಾರೆ.
ಹ್ಞೂ, ಇಟ್ಕೋತಾರೆ. ಹೊತ್ಕೊಂಡಾರ ಒಯ್ಬೇಕ್ರಿ.
ಅದೇ ಅವೆಲ್ಲ ಸಾಮಾನುಗಳು ಒಯ್ದು ಇಡೋದಲ್ಲಿ ಮನ್ಯಾಗ ಈಗ ಮನೆ ಖಾಲಿ ಮಾಡೋದಂದ್ರೆ ನಿಂಗೆ ಬರ್ತದೆ ತಾರೀಕು 7 ತಾರೀಕು. ಹಾ, ನೀ ಬರದಕ್ಕೆ ನಿಂದಿರ್ತಾಳಕಿ ಪತ್ರಗಳು ತೊಗೊಂಡು ರೋಡ್ನಾಗ.
ಪತ್ರ ಹೊಡ್ಯಾರ ಅವ್ರು, ಹೊಸ ಪತ್ರ.
ಹೊಡ್ಯಾರ. ಅವ್ರ ಮನೆಗೆ ಪತ್ರ ಅಂತ ಹಾಕೊಂಡಿರ್ತಾರೆ. ಅದನ್ನೆಲ್ಲ ಸಾಮಾನು ಅವ್ರು ಹಂಗೆ ತೊಗೊಂಡು ಇಟ್ಕೋತಾರೆ. ನಾಲ್ಕು ರೂಮ್ ಸುಟ್ರ ಅದು ಹೋಗಲ್ಲ ನೋಡಿ.
ಏನಂತ್ರಿ?
ಇವತ್ತೇ ಕೊಡ್ತಾರೆ, ನನಗೇನು ಗೊತ್ತು.
ಮೊದಲೇ ನಾ ಸುಮ್ಮನೆ ಏನೇ ಇರಲಿ ತೆಗೆದು ಬಿಡಾಮಿ. ಟಿವಿ ಗಿವಿ ಟ್ರೇಡ್ ಪರೇಶಾನ್ ಐತ್ರಿ ಇವತ್ತಿನ ದಿನ. ಫ್ಯಾನ ಟಿವಿ ಇದ್ರು ಆತಿತ್ರಿ ಈಗ ಒಮ್ಮೆ. ನಮ್ಮನೆ ನಾವು ಕೆಲಸ ಮಾಡ್ಕೋಬೇಕ್ರಿ ಪಟ್ ಪಟ್. ಫ್ರೆಂಡ್ಸ, ಕಸ ಹೊಡೆದಿಲ್ಲ ಮೂಲ್ಯಾಗ ಒತ್ತಿ ನೋಡ್ರಿ. ಯಾಕಂದ್ರೆ ಕಸ ಹೊಡೆದು ಚೆಲ್ಲಬಾರ್ದಂತ. ಕಸ ಹೊಡೆದು ಯಾವಾಗೂ ಚೆಲ್ಲಲ್ಲ ಅಂದ್ರೆ ಬೇರೆಯವ್ರು ಯಾರಾದ್ರೂ ಬಡಕರೆ ಬಂದ್ರೆ ಅವ್ರು ಕಸ ಹೊಡ್ಕೊಂಡು ಚೆಲ್ಬೋದು ರೀ. ನಾವು ಚೆಲ್ಲಬಾರ್ದು ಹಾಗೆಲ್ಲ. ಸೊ ಸ್ವಚ್ಛ ಕಸ ಹೊಡೆದು ನೋಡ್ರಿ, ಕ್ಲೀನ್ ಆಗ್ಯದ. ಮನೆ ಬಿಟ್ಟು ಹೊಂಟಿದ್ದೇವೆ ರೀ, ಆಲ್ರೆಡಿ ಬಿಟ್ಟು ಹೋಗಿದ್ದೆವು. ಸೊ ಇನ್ನೊಂದಿಷ್ಟು ಸಾಮಾನು ಇದ್ದೇವೆ ರೀ. ಅಂದ್ರೆ ಮಾಲ್ಕಿಂದವ್ರು ಕೊಡತನ ನಾವು ಸಾಮಾನುಗಳು ತೆಗಿಬಾರ್ದು ಅಂತೇಳಿ ತೆಗ್ದಿದ್ದಿಲ್ಲ. ಸೊ ಇವತ್ತು ಅಮೌಂಟ್ ಕೊಡ್ತೀನಿ ಅಂದಾಳ್ರಿ, ಎಲ್ಲ ತೆಗ್ದೀನಿ. ಹಳಿ ಮನೆ ಬಾಯ್ ಬಾಯ್ ಹೇಳ್ರಿ ಎಲ್ಲರೂ, ಗುಡ್ ಬಾಯ್ ಬಾಯ್. ಮತ್ತೇನವ ಅಂದ್ರೆ ಮ್ಯಾಗ ಪೈಪ್ ತೊಗೊಂಡಿಲ್ಲ ಅದು ಚಾದರನ್ ಬ್ಯಾಡ್ರಿ. ಮತ್ತೇನವ ರೀ?
ಏ, ಇದು ಪೈಪ್ ತಂದಿದ್ದು ಬೇಡ.
ನಮ್ದ ರೀ.
ಈ ಜಾಡ ತಂದಿದ್ದು.
ನೋಡ್ರಿ ನಿಮ್ಮ ಅಂಥವ್ರ ತೊಗೊಂಡು ಏನು ಮಾಡ್ತೀರಿ? ಕೊಂಡು ಹಾಕ್ತೀರಿ. ಬಾಯ್ ಬಾಯ್ ಹೇಳ್ರಿ.
ಹ್ಞೂ, ಬಾಯ್.
ಆ ಸಾಲಿಗಳಿಗೆ ಬಾಯ್ ಬಾಯ್ ಹೇಳ್ರಿ. ಹಾಟನ ಮಕ್ಕಳು ಅಡಿಗೆ ಹೋಗ್ತಿತ್ತಿರು. ಕೇಸ ಮಾಡ್ಬೇಕಂದಿದ್ದವ್ರ ಮ್ಯಾಗ. ಏನೂ ಇಲ್ಲ ನೋಡ್ರಿ.
ಹಾಂ ರೀ. ಏನ್ರಿ?
ಫ್ಯಾನ್ ಬಟನ್ ತಂದೆ ಅದ.
ಫ್ಯಾನಿನ ಬಟನ್ ರೀ, ಕಿತ್ಕೋರ್ ಮತ್ತೆ.
ವೈರ್ದಾಗ ಯಾವ ಕಿತ್ಕೊಂಡ್ ಕೊಂಡಿರ್ತಾನ.
ರೊಕ್ಕ ಹೋದ್ರಿ ಅಜ್ಜಿ.
ಅವ್ರು ಹೋಗ್ಯಾರ ಮತ್ತೆ ಗೊತ್ತಿಲ್ಲ.
ರೊಕ್ಕ ಕೇಳಮ್ಮ ಏನು ಬ್ಯಾಡ್ರಿ?
ಯಾರು?
ರೊಕ್ಕ 100 ರೂಪಾಯಿ ಕೊಡೋರಲ್ಲ, ಬ್ಯಾಡ್ರಿ.
ಹೋಗ್ಯಾರ ಪಾಪ, ಗರೀಬ್ ಮಂದಿ ಹೋಗ್ಬಿಡ. ಅಲ್ಲೇ ಇಡೋಲ್ಲ ಕಾಲ.
ನಡ್ರಿ.
ಈ ಜನ್ಮದ ಹತ್ತಾರ.
ಹಾಂ, ರೊಕ್ಕ ಕೇಳಬಲ್ರಿ, ರೊಕ್ಕ ಕೊಡೋರ ಹತ್ತಲ್ರಿ. ರೊಕ್ಕ ಕೊಡೋರ ಕೇಳಿ ಬರ್ತೀನಿ.
ಯಾರಿಗೆ?
ನಂಗೆ ರೊಕ್ಕ ಕೊಡೋರ ಅವ್ರು.
ಗಾಡ್ಯಾಗ ಇಟ್ಟು ಹೋಗ್ತಿರಪ್ಪ.
ಹ್ಞೂ, ನಡ್ರಿ. ಹಳಿ ಸಾಮಾನುಗಳು ಅಲ್ಲಿ ಹಳೆ ಮನೆಯಿಂದ ಎಲ್ಲ ಸಾಮಾನುಗಳು ತೊಗೊಂಡೇವ್ರಿ. ಇವಾಗ 5,000 ರೂಪಾಯಿ ಡಿಪಾಸಿಟ್ ಕೊಡೋದೈತ್ರಿ ಅಕ್ಕಿ. ಮತ್ತು 2,000 ರೂಪಾಯಿ ಇದು, ಸಾರಿ ಸಾರಿ, 2,000 ರೂಪಾಯಿ ಮನೆ ಬಾಡಿಗೆ ಮುರ್ಕೊಂಡು 3,000 ರೂಪಾಯಿ ಕೊಡ್ತಾಳತ್ರಿ. ಬರ್ರಿ ನೋಡಮ್ಮಿ, ರೊಕ್ಕ ಹೆಂಗ ತೋರಿಸ್ತೀನಿ ರೀ, ಬರ್ರ. ಅಯ್ಯೋ ದೇವ್ರೇ, ಹೋಗ್ತೀನಿ ರೀ, ಹೋಗಿ ರೊಕ್ಕ ಇಸ್ಕೊಂಡ್ ಬರ್ತೀನಿ ರೀ. ಎಲ್ಲಿ ಯೂಟ್ಯೂಬ್ ಪೇಮೆಂಟ್ ರೀ? ಪೇಮೆಂಟ್ ಇಲ್ಲ ಗಿಮೆಂಟ್ ಇಲ್ಲ, ಭಾಳ ದೂರ ದೂರ ಅದ. ಯೂಟ್ಯೂಬ್ ಪೇಮೆಂಟ್ ಬರ್ಬೇಕಾದ್ರ ಡಿಪಾಸಿಟ್ ನೋಡ್ರಿ, 2,000 ರೂಪಾಯಿ ಮುರ್ಕೊಂಡು 3,000 ರೂಪಾಯಿ ಕೊಟ್ಟಾಳ ಮಾಲ್ಕಿನ್ ಬೈ. ಇವಕ್ಕೆ ಏನು ಮಾಡ್ಬೇಕಂತ ಕಮೆಂಟ್ ಹಾಕ್ರಿ. ಏನು ಮಾಡ್ದಂದೆ?
ಎಂಜಾಯ್.
ಕಟ್ಟೋ ಗಿಟ್ಟೋ ಭಾಳ ಅವ್ರ ಆ ಕಡೆ ಈ ಕಡೆ, ಸೊ ಕೊಟ್ಟು ಬಿಡ್ತೀವಿ ರೀ. ಈ ಹೊಸ ಮನೆಗೆ ಹೋದಲ್ಲಿ 10,000 ರೂಪಾಯಿ ಡಿಪಾಸಿಟ್ ಇತ್ರಿ, ಅಲ್ಲಿ ಕಟ್ಟಿ 10,000. ಆ 3,000 ರೂಪಾಯಿ ಬಂದಾವ್ರಿ. ಏನು ಚೈನ ತಗೋಬೇಕ್ರಿ?
ಅವು ಇಡು ಕಟ್ಟಾವ.
ನನ್ನ ಎರಡು ನನ್ನ ಬಲ್ಲಿ ರೊಕ್ಕನು ಖರ್ಚಾದಲ್ರಿ ಮ್ಯಾಗಿನು.
ನಿಂತ ನೋಡ್ರಿ ಅಂಬಾಬಾಯಿ ಹೊಟ್ಟಿ ಬಡ್ಕೋತ ಹೊಸವಾಗೆ ಹೊಸವಾಗೆ ಅನ್ಕೋತು ಬಟ್ಟೆ ಒಗಿರ್ತಾಳ ನೋಡ್ರಿ.
ಒಂದು ಕಪ್ ಚಾ ಮಾಡ್ಕೊಂಡು ಕುಡ್ದಿದ್ರಿ. ಚಪಾತಿ ಮಾಡ್ಬೇಕಂದ ಇಷ್ಟು ಅಲ್ಲಿ ತಂದಿನಲ್ರಿ, ಇಷ್ಟು ಹಿಂಡಿ ಒಣಾಕಿ ಮೈ ತಕೊಂಡು ಅವಾಗ ಚಟ್ನಿ ಹಾಕೊಂತೀವಿ. ಹೊಸವಾಗಾದ್ರಿ ಯಜಮಾನ ಉಳ್ಳು ಕೊಡಲ್ಲ.
ಅವ್ರು ನಮಗೆ ಉಳ್ಳು ಕೊಡ್ಬೇಕು ಏನು ಅವ್ರಿಗೆ ಉಳ್ಳು ಕೊಡ್ಬೇಕು ನೋಡ್ರಿ.
ಕೆಲಸ ಯಾರು ಮಾಡತ್ತಾರಿ? ಕೆಲಸ ಯಾರು ಮಾಡತ್ತಾರಿ? ನೀರು ಬಂದಾರ ಇವತ್ತು, ನೀರು ನೀರು ಅದಕ್ಕೆ ಹೋಗ್ಲತ್ತೀರಿ. ನೀರು ಬಂದಾರ ಇವತ್ತು, ನೀರು ತಗೊಳ್ಳಲ್ಲ. ಈಗ ಮೈಯಂದಿಟ್ಟು ಹೋಗೋಣ ಅಂದ್ರೆ ಆಯ್ತು, ಅವಂಗ ರೆಡಿ ಅದ. ನಮ್ಮ ಕುದಿ ಹೋಗೋದು ಒಂದು ಬಟ್ಟೆ ಒಗೆಯೋದು ಬೇಡ. ಏನು ತುಂಬ್ಕೊತೀನಿ ರೀ. ಗಣ ಒಗೆಯದ ರೀ ನಿಮ್ಮ.
ಏನ್ರಿ ಮಾಡ್ಕೋ. ಹ್ಞೂ.
ಫುಲ್ ಅಂದ್ರೆ ಫುಲ್ ಕೆಲಸ ಐತೆ ನೋಡ್ರಿ ಫ್ರೆಂಡ್ಸ್. ಇವತ್ತು ಹಳೆ ಮನೆದೆಲ್ಲ ಮುಗ್ದೈತೆ ಅಂದಂಗೆ ರೀ. ಈಗೆಲ್ಲ ಅದೆಲ್ಲ ತಂದು ಕ್ಲಿಯರ್ ಮಾಡಿದ್ರು, ಅವ್ರ ಅಮೌಂಟ್ ಕೊಟ್ಟರು, ಎಲ್ಲ ಆಯಿತು. ಸೊ ಕೈಕಾಲು ಮುಖ ತೊಳ್ಕೊಂಡು ಮಾಡಿ ಅಂದ್ರೆ ಮೈಯಿಂದ ತೊಗೊಂಡು ಬಿಟ್ಟಿದ್ರು ಅದೆಲ್ಲ ಒಗೆದು. ಹಾಗೆ ರೋಡ್ದತ್ತ ಮೈ ತೊಗೊಂಡು ಎಲ್ಲ ದೇವ್ರ ಬಳಿ ದೀಪ ಹಚ್ಚಿ ಮಾಡಿ ಇಷ್ಟೋ ತನಕ ಆಗ್ಯದ ರೀ ಕೆಲಸ. ಸೊ ಈಗ ಅಡುಗೆ ಮಾಡ್ಬೇಕ್ರಿ. ಏನ್ರಿ ಮೊದಲು ಮೊಬೈಲ್ ಕೊಡ್ತೀನಿ ರೀ ಪಿಲ್ಲುಗೆ ಹಾಕಿ ಹೋಮ್ವರ್ಕ್ ಮಾಡಕ್ಕೆ ಅಂತ ಮೊಬೈಲ್ ಕೊಡ್ತೀನಿ ರೀ ಈಗ. ಯಾಕೋ ವಿಜ್ಜಿ?
ಟಮಾಟಿ ಫುಲ್ಲಾಗಿ ಕುಸ್ಕೊಳ್ತಾಳ ನೋಡ್ ನೀರ್ನಾಗ.
ಸಾಂಬಾರ್ ಮಾಡ್ತೀನಿ ರೀ ಇದ್ರದ್ದು.
ಇದ್ರ ಟಮಾಟಿ ಸಾಂಬಾರ್ ತಿನ್ನಿಸ್ತಾಳ ನೋಡ್ರಿ ನಮಗೆ ಈಗ.
ಟಮಾಟಿದು. ಬರೇ ನಿಕ್ಕ ಟಮಾಟಿ ಇದೆ ರೀ, ಬೆಳ್ಳುಳ್ಳಿ ಟಮಾಟಿ ಎರಡೇ ರೀ. ಈ ಕಡೆ ತೋರ್ಸಿ.
ಮತ್ತೇನೂ ಇಲ್ಲ ನೋಡ್ರಿ ಒಳಗ.
ಬೇರೆ ಏನಿಲ್ಲ ರೀ. ಇದು ಹೆಂಗಂದ್ರ ಮಹಾರಾಷ್ಟ್ರ ನೋಡ್ರಿ, ಸಾಳೆ ಸಾಳ್ಯಾರ ರೀ.
ಕರ್ನಾಟಕ ಸ್ಪೆಷಲ್ ಅದ್ರಿ ಇದು. ಹಾಂ, ನಮ್ಮ ಸಾಳ್ಯಾರ ಹಿಸಾಬಲ್ಲಿ ಮಾಡ್ಲತ್ತಾರ ನೋಡ್ರಿ.
ಸಾಳ್ಯಾರು ಕಲ್ಸ್ಯಾರ ರೀ, ಅದಕ್ಕಾಗಿ ಮಾಡತ್ತೀನಿ ನೋಡ್ರಿ. ಇದಕ್ಕೆ ಏನಿಲ್ಲ ರೀ, ಟಮಾಟಿ ಚಂದಾಗಿ ಇದು ಕುದಿಸ್ಕೊಂಡೇನಿ ರೀ. ಇದು ಕುದಿಸ್ಕೊಂಡು ಬೆಳ್ಳುಳ್ಳಿ, ಖಾರ, ಉಪ್ಪು, ಟಮಾಟಿ, ಇದು ಮೆಣ್ಸಿನ್ಕಾಯಿ, ಅವು ಮೆಣ್ಸಿನ್ಕಾಯಿ ಬ್ಯಾಡ್ರಿ. ಖಾರ, ಉಪ್ಪು, ಜೀರಾ ಮುರಿ, ಅದು ಇದು ಕಡಿಪತ್ತ ನಾರ್ಮಲ್ ಆಗಿ ಮಾಡ್ತೀವಿ ಪಾಣಿ ಹೊಡೋದ್ರಿ. ಖಾರ ಉಪ್ಪು ಹಾಕೋದ್ರಿ. ಹಂಗೆ ಒಂದು ಸ್ವಲ್ಪ ಹುಣ್ಸಿಕಾಯಿ ಹಾಕೋದು ಹಾಕೋದಿಲ್ಲ ಅದ್ರಲ್ಲಿ, ಯಾಕಂದ್ರೆ ಇದೇ ಹುಳಿ ಇರ್ತದಲ್ಲ ಕಂಡಂಗೆ ಟಮಾಟಿದೆ. ಸೊ ಪಾಣಿ ಹೊಡಿತೀನಿ ರೀ. ಈಗ ಉಳ್ಳಾಗಡ್ಡಿ ತಪ್ಪಲು ಪಲ್ಯ ಮಾಡೀನಿ. ಏನಂದ್ರೆ ಯಜಮಾನ್ರು ಏನೋ ತಂದಾರ ನೋಡ್ರಿ ತಿನ್ಲಕ್ಕ.
ತಿಲ್ಲಕ್ಕಿಲ್ರಿ, ಕುಡ್ಲಿಕ್ಕೆ.
ಕುಡ್ಲಿಕ್ಕೆ ಎಟ್ ಕಮ್ಮ ತಂದಾರ ನೋಡ್ರಿ. ಅದು 10 ರೂಪಾಯಿ ತಂದಾರಿ ಮಾಜಾ. ಇದ್ರ ಕೆಳಗೆ ಕೊಡ್ರಿ, ಇಲ್ಲಿ ತೆಗೆದು.
माझ्या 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 त्याच्या माझ्या चुया.
ನಾಲ್ಕೆ ತಂದಾರ. ನಾವು ಎಷ್ಟು ಜನ ಇದ್ರಿ ಮನ್ಯಾಗ? ಐದು ಜನ ಇದ್ದೀವ್ರಿ. ನಾಲ್ಕು ಒಬ್ಬಾಕಿ ನೆನಪಾರ ನೋಡ್ರಿ ಅವ್ರ.
ನಾವ್ ಎರಡು ಮಂದಿ ಒಂದ್ರೊಳಗೆ ಕುಡಿಬೇಕು, ನಮ್ಮ ಪ್ರೀತಿ ಕಮ್ಮಿ ಆಗ್ಬಿಡತ್ತೆ ಹೇಳಿ ಇದು ಒಂದೇ ಕೊಟ್ರೆ ನೋಡ್ರಿ. ನಮ್ಮ ಎರಡು ಮಂದಿ ನಡಬರ್ಕ ನಮ್ಮ ಪ್ರೀತಿ ಕಮ್ಮಿ ಆಗ್ಬಿಡತ್ತೆ ಹೇಳಿ.
ಅಯ್ಯೋ ಅಯ್ಯೋ ದೇವ್ರೇ, ಚಸ್ ಮಾಡ್ಕೊಂಡ್ ಬಿಡ ಮರಿ ಚಸ್.
ಹಾ, ಬರ್ರಿ.
ನೀವು ಮಾಡಿ, ನಾನು ಹಿಡಿತೀನಿ.
Okay friend, cheers chess chess.
chess ಕೊಡ್ತೀನಿ ದಮ್. ಹಾಂ, ಕೊಡ್ತೀನಿ.
ನಾ ಹೆಂಗೆ ತೆಗಿಲಿಕ್ಕೆ ಫೋಟೋ ನೀಡಿ ಕೈಯಾಗ.
ದಮ್ ಚಾಸ್.
ಜೇಶ್.
ದಮ್ಮ.
ಮಮ್ಮಿನ.
ಕಾಣಸಲಾಗ್ಯಾವು. ಎರಡು ಚಂದ ಹಿಡ್ದಿರಿ, ದೂರ ಹಿಡ್ರಿ ಹಿಂಗೆ.
ಕಾಣಲ್ಲ ಇದು.
ಹಾಂ, ಹಂಗೆ.
ಚಾಸ್.
ದಾಸ್.
ಹ್ಞೂ.
ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ನಾನು ಜಾಸ್ತಿ ಇದು ಕುಡಿಯಲ್ಲಲ್ರಿ ಮಾಜಾ ಹೊರಗಿಂದು. ಹಾಂ, ಇದು ಹೊರಗಿಂದ ಇವು ತಂಡಾಗಿಂದ ಕಿವ್ಯಾಗೆಲ್ಲ ಗಂಟ್ಲಾಗೆಲ್ಲ ತಂಡ ತಂಡದು.
ಏ, ಕೋಲ್ಡ್ ಡ್ರಿಂಕ್ಸೇ ಕೊಡಲ್ಲ ನಾವು.
ಮಸ್ತ್ ಬಲಾಗ.
ಏನು ಇಲ್ಲೇ ಇರೋದ್ರೆ ಮಾವಿನಕಾಯಿ ರಸ ಅದ ಅನಿಸ್ತದ್ರಿ.
ಕೆಮಿಕಲ್ ಇರ್ತದೆ.
ಪರ್ಗಳು ಬಾಟ್ಲಿ ಚಂದ ಅದಲ್ರಿ, ಸಲಿಬಿಲಿ ಎರಡು ಮೂರು ತುಂಬ್ಕೊಂಡು ಹೋಗೋದ್ರಿ.
ಹ್ಞೂ. ಇದು ನೋಡ್ರಿ.
ಅವ್ನಿಗೆ ಕೈಯಾಗ ತಂಡ ಕೊಡೋದೇ ಇದ್ದಿಲ್ರಿ.
ಇದು ನೋಡ್ರಿ ಹೆಂಗೆ ಕುಡಿತದೆ ಕರಿ ಮಾರಿದು. ಕೆಳಗೆಲ್ಲ ಚೆಲ್ಕೋತು ಹಳು ಕುಡಿ.
ಓಕೆ ಫ್ರೆಂಡ್ಸ್, ಅಡುಗೆ ಮಾಡಿ ಸಿಗ್ತೀವಿ
ಇದು ರೀ ಮಾಮ, ಈ ಅಂಬಾಬಾಯಿ ಕುಡ್ಸ್ಯಾರ ನೋಡ್ರಿ.
ಫ್ರೆಂಡ್ಸ್. ಸಾಂಬಾರಿಗೆ ರೀ ಈ ಥರ ಮಾಡಿ ನೋಡ್ರಿ. ಪಾಣಿ ಹೊಡೆದು ಸಾಂಬಾರು ಮಸ್ತ್ ಆಗ್ಯದ, ಏನು ಮಾಡೋದು ಗೊತ್ತಿಲ್ಲ ರೀ. ಬಾರೊಳಗಂತೂ ಉಣ್ಸ್ಯಾರ ಚಪಾತಿ, ಮತ್ತು ಇದು ಉಳ್ಳಾಗಡ್ಡಿ ತಪ್ಪಲು ಪಲ್ಯ ರೀ.
ಅಕ್ಕ.
ಮತ್ತು ಇದೇನು ರೀ ಇದು
ಮಾ.
ಹಸಿಮೆಣ್ಸಿನ್ಕಾಯಿ ಠೇಸ.
ಮಾ.
ಇದು ಹಸಿಮೆಣ್ಸಿನ್ಕಾಯಿ ಠೇಸ,
ಟೇಸ್ ಖಾರ.
ಮಾ.
ಇದು ಉಳ್ಳಾಗಡ್ಡಿ ತಪ್ಪಲ ಪಲ್ಯ, ಇದು ಸಾಂಬಾರು.
ಮಾ. ಮಾ.
ಹಾಂ, ಹೇಳಿ, ನಿಂದು ಹೇಳಮ್ಮ.
ನಮ್ಮ ಟೀಚರ್ ಸಣ್ಣದು
ಹಾಂ.
ಹಾಂ, ತರಂತ.
ನಾ ನಾಳೆ ಲವ್ ಲೆಟರ್ ಕೊಡ್ತೀನಿ ತಗೋ, ಟೆನ್ಷನ್.
ಇವ.
Wow, super.
ಇದ್ರ ಮುಂದೆ ಯಾರು ಕೇಳಲ್ಲ ಟೀಚರ್ಸು, ಟೆನ್ಷನ್ ಬೇಡ.
ಲವ್ ಲೆಟರ್ ಕೊಡ್ತೀರಿ ಟೀಚರ್ಗೆ?
ಎಲ್ಲ ಒಟ್ಟು ಅವರೇ.
ಮತ್ತೆ ಏನದು?
ಅವರೇ ಅವರೇ ತಂದು ಕೊಡ್ತಾರೆ.
ಎಲ್ಲ ನಿನಗೆ ಟೀಚರ್ ತಂದು ಕೊಡ್ತಾರ.
ಲಗ್ನ ಮಾಡ್ಕೊರಲ್ಲ ಸುಮ್ಮ.
ಲವ್ ಲೆಟರ್ ಬೇರೆ, ಲಗ್ನ ಮಾಡ್ಕೊಳ್ಳೋದು ಬೇರೆ.
ಲವ್ ಮಾಡೋದು ಬೇರೆ, ಲಗ್ನ ಮಾಡ್ಕೊಳ್ಳೋದು ಬೇರೆ.
ಲವ್ ಮಾಡಿದಾರ ಬರ್ಚಕ್.
ಯವ್ವ.
ಸಪೋರ್ಟ್. ಏನಾಯ್ತು?
ಏನು ತಿನ್ಸಿರಿ?
ಖಾರ.
ಅಲ್ಲಿಂದ ಪ್ಲೇಟ್ ತಂದು ಊಟ ಊಟಾಗ ಮಾಮ ರೀ, ಇದು ಅಂಬಾಬಾಯಿ ಕುಡ್ಸಿರಿ.
ಹ್ಞೂ.
ಮಸ್ತ್. ಹಾಂ, ಮೆಣಸಿನ್ಕಾಯಿ ಎಳ್ಕೊಂತೀರಿ ಇದು.
ಯವ್ವ.
ಅಂಬಾಬಾಯಿ ಕುಡ್ಸ್ಯಾರ ನೋಡ್ರಿ. ಅಂಬಾಬಾಯಿ ಅವರು ಡ್ಯಾನ್ಸ್ ಹತ್ರ ಅವರೆಲ್ಲ ಲಂಬಾರ.
ಡಾನ್ಸ್ ಬಿಡ್ತಾರಲ್ಲ ಮನೇಲಿರೋರು. ಏ.
ಮಸಾಜ್ ಮಾತ್ರ ಭಾರಿ ಮಾಡ್ತಾರೆ. ಮಾಡ್ಲಕತ್ರ ನಿದ್ದೆನೇ ಬರಬೇಕು.
ಎಣ್ಣೆ ಹಚ್ಚೋದಕ್ಕೆ ಬರ್ಚ.
ಕಂಡಪಟ್ಟಿ ತ್ರಾಸ ಆಗ್ಲತ್ತದ ರೀ ಶೆಕಿ. ಸಾರಿ, ಏನಂತಾರೆ, ಫುಲ್ಲ ಗರಮ್ ಅಂದ್ರೆ ಗರಮ್ ಆಗ್ಬಿಡ್ಲತ್ತದ ರೀ.
Hit hit.
Heat heat ಆಗ್ಯದ.
You not English understand? You not go English medium school?
ಹ್ಞೂ.
Okay, I understand.
ನಾ ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ಯದಂದ್ರೆ ಇಲ್ಲಿ ಯಾಕೆ ಇರ್ತಿದ್ರಿ? ಅಮೇರಿಕಾದಾಗ ಇರ್ತಿದ್ದೆ.
You go to English medium, please.
ಹ್ಞೂ, ಅಮೇರಿಕಾದಾಗ ಇರ್ತಿದ್ರಿ.
You know America, you only India.
London ಹತ್ರ ಇರ್ತಿದ್ರಿ, ಲಂಡನ್ ಹತ್ರ.
Your Karaga. Only Indian.
ನೋಡಿ ನೋಡಿ. ನೋಡಿ, ನಾ ಕರಗಿದ್ರಿ.
I am America, I am ಬೆಳಗ.
ಹ್ಞೂ, ಭಾಳ ಬೆಳ್ಳಗಿರಿ.
I am ಬೆಳಗಿರಿಂಗ್ America going to flight.
ಹ್ಞೂ.
ಎತ್ತಿನ ಗಾಡಿ ಫ್ಲೈಟ್ America.
ಒಲ್ಲ ಪರ್ಗೊಳಗೆ ಹಚ್ಚಿನಿ ರೀ. ಹಿಂಗೆ ಇವ್ರು ಮಾಡ್ತಾರಲ್ರಿ, ನಿದ್ದೆ ಬಂದ್ಬಿಡ್ತದೆ ನಂಗೆ ಫುಲ್ಲ ನಿದ್ದೆ ಅಂತ ನಿದ್ದೆ. ಅಯ್ಯೋ, ನೋಡ್ರಿ ಈಗ.
This is the ಎಣ್ಣೆ. How much ಎಣ್ಣೆ? ಪಾವ್ ಕಿಲೋ. ವರ್ಷನಾಗ ಎರಡು ಸರಿ ಎಣ್ಣೆ ಹಚ್ಕೋತಾಳ್ರಿ. ಕೂಸುಗಳಿಗೆ ವರ್ಷನಾಗ ಎರಡು ಸರಿ ಹಚ್ತಾಳ.
ಕುಸ್ಗಳು ದಿನ ಹಚ್ತೀನಲ್ರಿ.
ಈಗ ಹಚ್ಲತ್ತಿ ಜಗಳ ತಗನ್ ತಗನ.
ಸುಳ್ಳು ಹೇಳ್ತಾರ ಅವ್ರು, ಕೇಳ್ಬೇಡ್ರಿ. ದಿನ ಹಚ್ತೀನಿ ತಲೆಗೆ ಪರೊಳಗೆ ಎಣ್ಣೆ. ನಾ ಹಚ್ಕೊಳ್ಳಿಲ್ಲ ಅಂದ್ರೆ ಪರೊಳಗೆ ಹಚ್ತೀನಿ.
ನನಗೆ
ಮೊನ್ನೆ ಹಚ್ಚಿನಲ್ರಿ.
ಅದೇ ವರ್ಷನಾಗ ಒಮ್ಮೆ.
ಮೊನ್ನೆ ರೀ.
ಅದು ಮಣ್ಣ ಆಯ್ತು, ಅದು ವರ್ಷನಾಗ ಒಮ್ಮೆ. ಹೋದ ವರ್ಷ ಹಚ್ತೀನಿ.
ಹ್ಞೂ, ನೋಡ್ರಿ ಯಾ ಮಾತಾಡ್ತಾರ.
Your ನೆತ್ತಿ is heating.
ನಮ್ಮ ರಾಜಾರಾಣಿ ನೋಡ್ರಲ್ಲ ಹೆಂಗ.
Very hard heating.
ಅಯ್ಯೋ ದೇವ್ರಿ. ಚಂದ ಹಿಂಗೆ ಮಾಡ್ರಿ.
You speak English.
ಹಿಂಗೆ ಹಿಂಗೆ ಮಾಡ್ರಿ. ಹಾಂ ಹಾಂ, ನಿದ್ದಿನೇ ಹತ್ತದ್ರಿ ಹಿಂಗೆ.
You speak English.
No English, only Kannada.
Please.
Karnataka.
You go to school and teach English.
ಒದ್ದು ಒದ್ದು.
Fast fast English.
ಹಾಂ ಹಾಂ, ಹಿಂಗೆ ಮಾಡ್ಬೇಕು ನೋಡ್ರಿ ಮಸಾಜ್.
तुमसे मिलने की तमन्ना है, प्यार का इरादा है और एक वादा है जानम, जो कभी हम मिले तो ये देखेगा ಎಣ್ಣೆ ದುಕಾನ್.
ಹಾಂ ಹಾಂ. ಯವ್ವ,
तुमसे मिलने की तमन्ना है, ಎಣ್ಣೆ ದುಕಾನ್ जाना है.
ಕಣ್ಣೆ ಕಣ್ಣೇ ತೆರೆಯಲಾಗ್ಯಾವ ನೋಡ್ರಿ.
तुमसे मिलने की तमन्ना है, ಎಣ್ಣೆ ದುಕಾನ್ जाना है.
ಹಂಗೆ ಮಸಾಜ್ ಮಾಡ್ತಾರೆ.
ಎಣ್ಣೆ ದುಕಾನ್ಗೆ ಹೋಗತ್ತ ನೋಡ್ರಿ ನಾಳೆಗೆ. ಒಂದು <clears throat> 20 ರೂಪಾಯಿ ಎಣ್ಣೆ ತರ್ಬೇಕೇನಿದ್ರು ಹಾಕೊಂಡು ಮುಂದಿನ ವರ್ಷ ಸ್ವಲ್ಪ ಹಚ್ಕೊಳಕ್ಕೆ ತಂದಿಡಮ್ ಸ್ಟಾಕ್.
ಏನು ಮಾಡ್ಬೇಕ್ರಿ ಫ್ರೆಂಡ್ಸ, ಹೀಟ್ ಅದ್ರೊಳಗೆ.
ಹೀಟ್ ಅದ್ರೊಳಗೆ ಎಣ್ಣೆ ಒಂದು ಪಾವು ಕಿಲೋ ಎಣ್ಣೆ ಹಾಕೋಬೇಕು ನೆತ್ತಾಗ, ಮ್ಯಾಲ ದೊಡ್ಡದು ಅರ್ಬಿ ಕಟ್ಕೊಂಡು ಮಾಡ್ಕೊಳ್ಬೇಕು.
ಓಕೆ ರೀ ಫ್ರೆಂಡ್ಸ, ಮಲ್ಕೊಂಬಿಡ್ತೀನಿ ರೀ, ಮಸಾಜ್ ಮಾಡತ್ತಾರ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ.
ಈ ಥರ ನೀವು ಭೀ ಕೊಬ್ಬರಿ ಎಣ್ಣೆ ಹಚ್ಕೋರಿ. ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಐತಿ ನೋಡ್ರಿ ಇದು. ಎಲ್ಲರೂ ಜನರಿಗೆ ಹೇಳ್ತೀನಿ, ಹೆಂಡ್ತಿಗೆ ಈ ಥರ ಮಸಾಜ್ ಮಾಡಿರಿ, ಹಳ್ಯಾಗ ನಿಮಗೂ ಒಳ್ಳೇದು ರೆಸ್ಪಾನ್ಸ್ ಸಿಗ್ತದೆ ಅವ್ರ ಕಡೆದಿಂದ. ಇಲ್ಲಾಂದ್ರೆ ಕುಂಡಿ ಮೇಲೆ ಹತ್ತಿ ಹೊಡ್ದು ಬಿಡ್ತಾರೆ ಮನೆಯದು.
ಅಯ್ಯಯ್ಯೋ, ಹ್ಯಾಂಗ ಮಾಡ್ತಾರೆ ನೋಡ್ರಿ, ಹಂಗೆಲ್ಲ ಮಾಡಿ.
ಹೆಂಡ್ತಿದ್ಯಾರಿಗೆ ಭಾಳ ಸಂಭಾಳ್ಸ್ಕೊಂಡ್ ತೊಗೋಬೇಕು ನೋಡ್ರಿ, ಬಗಲ ಎತ್ಕೊಂಡ್ ತಿರುಗಿಡ್ಬೇಕು ಅವ್ರಿಗೆ.
ಏ ಭಾರಿ ರೀ.
ಇಲ್ಲಾಂದ್ರೆ ಕುಂಡೆ ಮೇಲೆ ಲತ್ತಿ ಹೊಡಿತಾರ ಅವರು.
ಸುಳ್ಳು ಹೇಳ್ತಾರೆ ಅವ್ರದ್ದೇನು ಕೇಳ್ತೀರಿ?
ಹಾಗೇನಿಲ್ರಿ, ಲಕ್ಷ್ಮಿ ಲಕ್ಷ್ಮಿ ಥರನೇ ಹಾಳ. ಬರೀ ರೊಕ್ಕ ಕೊಡ್ತಾಳ, ಪುಣ್ಯ ಮಾಡಿ ಬಂದಿನ, ಕಾಲು ಒತ್ತಾಳ, ನನಗೆ ಮಸಾಜ್ ಮಾಡ್ತಾಳೆ ನೆತ್ತಿಗೆ, ಕಾಲಕೈ ಒತ್ತಾಳ ದಿನ, ಅಡುಗೆ ಮಾಡಕ್ಕೆ ಕೊಡ್ತಾಳ ಬಾಜುದವ್ರ ಮನೆಯಂದು.
ಪುಣ್ಯ. ಹ್ಞೂ, ಅಡುಗೆ ಮಾಡಾಕ್ತಾಳೆ. ಓಕೆ ರೀ ಫ್ರೆಂಡ್ಸ, ಮಾತಾಡ್ಕೊತದ್ರ ಭಾಳ ಅಂತ ಹೇಳ್ಬಿಡುತ್ತೆ. ಬಾಯ್ ರೀ, good night.
Good night, good night. Parachute ಶುಭರಾತ್ರಿ.